Welcome to News Insights Digital.
ಎಂಪ್ರಿ ಎಂಪ್ರಿಯ ಸಹಯೋಗದಲ್ಲಿ ಜನಶಿಕ್ಷಣ ಟ್ರಸ್ಟ್ ಇವತ್ತು ಒಂದು ರಾಜ್ಯ ಮಟ್ಟದ ಸಮಾವೇಶವನ್ನು ಆಯೋಜನೆ ಮಾಡಿತ್ತು. ಪರಿಸರ ಅರಿವು ಸಮಾವೇಶ ಅಂತ ಅನ್ನೋದು ಜನಶಿಕ್ಷಣ ಟ್ರಸ್ಟು ಈ ಬಾರಿ ಹಮ್ಮಿಕೊಂಡಿರುವಂತಹ ಒಂದು ಅಭಿಯಾನ. ಅಂದರೆ ಪರಿಸರದ ಮೇಲೆ ಆಗ್ತಾ ಇರುವಂತಹ ಮ್, ಪರಿಸರದಲ್ಲಿ ಆಗ್ತಾ ಇರುವಂತಹ ಬದಲಾವಣೆಗಳನ್ನು ಇಟ್ಕೊಂಡು ಜನರಲ್ಲಿ, ಅದರಲ್ಲೂ ಯುವ ತಲೆಮಾರಿನ ಮಧ್ಯದಲ್ಲಿ ಅದ್ರ ಬಗ್ಗೆ ಸಂವಾದ ನಡೆಸಬೇಕು, ಸಂಭಾಷಣೆ ನಡೆಸಬೇಕು ಅನ್ನೋದು ಜನಶಿಕ್ಷಣ ಟ್ರಸ್ಟಿನ ಈ ವರ್ಷದ, ಅಂದರೆ ಎರಡು ಸಾವಿರದ ಇಪ್ಪತ್ನಾಲ್ಕರ ಒಂದು ಅಭಿಯೋಜನೆಯಾಗಿ ನಾವು ಮಾಡಿರೋ ಅಂಥದ್ದು. ಸೊ ಅದ್ರ ಭಾಗವಾಗಿ ಹಲವಾರು ಕಾಲೇಜುಗಳಲ್ಲಿ ನಾವು ಸುವಿಚಾರ ಸಂಕಿರಣಗಳನ್ನು, ಸಂವಾದಗಳನ್ನು ವಿದ್ಯಾರ್ಥಿಗಳ ಜೊತೆ, ಅಲ್ಲಿಯ ಟೀಚಿಂಗ್ ಸ್ಟಾಫ್ ಜೊತೆಗೆ ನಡೆಸಿ, ನಂತರ ಇವತ್ತು ಒಂದು ರಾಜ್ಯ ಮಟ್ಟದ ಸಮಾವೇಶವನ್ನು ಹಮ್ಮಿಕೊಂಡಿದ್ವಿ. ಆ ಸಮಾವೇಶ ಕರ್ನಾಟಕ ಕೃಷಿ, ಆಹಾರ ಭದ್ರತೆ ಮತ್ತು ಹವಾಮಾನ ಬದಲಾವಣೆಯನ್ನ ಇಟ್ಕೊಂಡು ಇತ್ತು. ಸೊ ಇದರಲ್ಲಿ ಒಟ್ಟು ಕೃಷಿಯ ಸಂದರ್ಭ, ಕೃಷಿಯಲ್ಲಿರುವಂತಹ ಬಿಕ್ಕಟ್ಟು ಮತ್ತು ಅದನ್ನು ಅಡ್ರೆಸ್ ಮಾಡೋದಕ್ಕೆ ಸರ್ಕಾರದ ಜವಾಬ್ದಾರಿ ಏನು, ಸಮಾಜದ ಜವಾಬ್ದಾರಿ ಏನು ಮತ್ತು ಅಲ್ಲಿಯ ಆ, ಏರಿಳಿತಗಳು ಹೇಗಾಗ್ತವೆ, ಯಾಕಾಗ್ತವೆ ಅನ್ನೋದನ್ನ ಇಟ್ಕೊಂಡು ಆ, ಮಧುರಾ ಸ್ವಾಮಿನಾಥನ್ ಅವರು ಇವತ್ತಿನ ಸಮಾವೇಶದಲ್ಲಿ ಆ, ಮಾತಾಡಿದರು. ಆ, ನಂತರ ಸಾಕಷ್ಟು ಜನ ಕೃಷಿ ತಜ್ಞರು ಮತ್ತು ವಿದ್ಯಾರ್ಥಿಗಳು, ಆಸಕ್ತ ವಿದ್ಯಾರ್ಥಿಗಳು ಬಹಳಷ್ಟು ವಿದ್ಯಾಸಂಸ್ಥೆಗಳಿಂದ ಇವತ್ತು ಆ, ಭಾಗವಹಿಸಿದ್ರು. Then ಎಂಪ್ರಿಯಿಂದ ಸರಿತಾ ಮೇಡಮ್ ಅವರು ಎಂಪ್ರಿ ಯಾವ ಥರದಲ್ಲಿ ಒಟ್ಟು ಈ ಒಂದು ಆ್ಯಕ್ಷನ್ ಪ್ಲ್ಯಾನ್ ಏನು ಇಟ್ಕೊಂಡಿದೆ, ಆ ಆ್ಯಕ್ಷನ್ ಪ್ಲ್ಯಾನ್ ಪ್ಲ್ಯಾನ್ ಮೂಲಕ ಏನನ್ನು ಸಾಧಿಸುವುದು ಅವ್ರ ಉದ್ದೇಶ, ಆ, ಇವುಗಳ ಬಗ್ಗೆ ಕೂಡ ವಿವರಣೆಯನ್ನು ಮಾಡಿದರು. ಬೇಸಿಕಲಿ ನಮ್ಮ ಉದ್ದೇಶ ಏನಂತಂದರೆ, ಈ ಹವಾಮಾನ ಬದಲಾವಣೆ ಅಂತ ಅನ್ನೋದಿದೆಯಲ್ಲ, ಅದು ಕೃಷಿ ಮೇಲೂ ಕೂಡ ಪರಿಣಾಮ ಬೀರೋದನ್ನ ಅರ್ಥ ಮಾಡ್ಕೊಳಕ್ ಸಾಧ್ಯ ಆಗಬೇಕು. ಮತ್ತು ಇಲ್ಲಿ ಈ ಕ್ಲೈಮೇಟ್ ಚೇಂಜ್ ಇಂದ ಆಗ್ತಾ ಇರುವಂತಹ ಹಲವು ರೀತಿಯ ವೈಪರೀತ್ಯಗಳನ್ನು ನಾವು ನೋಡ್ತಾ ಇದ್ದೀವಲ್ಲ, ಆ ವೈಪರೀತ್ಯಗಳನ್ನ ತಡೆಯೋದಕ್ಕೆ ಸಿವಿಲ್ ಸೊಸೈಟಿಯಾಗಿ ಸೊಸೈಟಿ ಏನನ್ನು ಮಾಡಬೇಕು ಮತ್ತು ಸರ್ಕಾರದ ಜವಾಬ್ದಾರಿ ಏನು ಮತ್ತು ಇದೆಲ್ಲದರ ಸಂದರ್ಭದಲ್ಲಿ ಅಭಿವೃದ್ಧಿಶೀಲಗಳಾದಂತಹ ನಮ್ಮಂತಹ ಭಾರತದಂತಹ ದೇಶದ ಪಾಲೆಷ್ಟು ಮತ್ತು ಇಡೀ ದೇಶ ಮ್, ವಿಶ್ವದ ಸಂಪತ್ತನ್ನೆಲ್ಲ ಕಬಳಿಸ್ಕೊಂಡು ತಮಗೆ ಬೇಕಾದ ಹಾಗೆ ಅನೌರಯ ಮಾಡೋದು ಅಂತ ನಾವು ಹೇಳ್ತೀವಿ, ಅಂಥದ್ದನ್ನು ಮಾಡ್ತಾ ಇರುವಂತಹ ಸಾಮ್ರಾಜ್ಯಶಾಹಿ ದೇಶಗಳ ಆ, ಪಾಲೆಷ್ಟು ಅಂತ ಅನ್ನೋದನ್ನು ಕೂಡ ಚರ್ಚೆ ಮಾಡಬೇಕು ಅಂತ ಅನ್ನೋದು ನಮಗಿರುವಂತಹ ಆಶಯ. ಸೊ ಇವತ್ತಿನ ನಮ್ಮ ಆ, ಸಮಾವೇಶದ ಉದ್ದೇಶ ಕೃಷಿಯ ಬಗ್ಗೆ ಮತ್ತು ಆಹಾರದ ಮ್, ಭದ್ರತೆ, ಆ, ಅವುಗಳನ್ನ ಸಸ್ಟೈನ್ ಮಾಡೋದು ಹೇಗೆ ಅಂತ ಅನ್ನೋದ್ರ ಬಗ್ಗೆ ಸಮಾವೇಶವನ್ನು ಮಾಡಿದ್ದು.
ಯಾರ್ಯಾರು ಬಂದಿದ್ರು ಮೇಡಮ್?
ಆ, ಇವತ್ತು ಮಧುರಾ ಸ್ವಾಮಿನಾಥನ್ ಅವರು ಆಶಯ ಭಾಷಣವನ್ನ ಮಾಡಿದ್ರು. Then ಎಂಪ್ರಿಯ ನಿರ್ದೇಶಕರಾದಂತಹ ಟಿ ಮಹೇಶ್ ಅವರು ಮತ್ತು ಅಲ್ಲಿಯ ಆಪ್ತ ಸಮಾಲೋಚಕರಾದಂತಹ ಡಾಕ್ಟರ್ ಸರಿತಾ ಅವರು, ಇವರುಗಳೆಲ್ಲರೂ ಕೂಡ ಮಾತಾಡಿದರು. Then ಸಂವಾದಗೋಷ್ಠಿಯ ಅಧ್ಯಕ್ಷತೆಯನ್ನ ಕೃಷಿ ವಿಜ್ಞಾನಿ ಜಿ ಎನ್ ನಾಗರಾಜ್ ಅವರು ವಹಿಸಿದ್ರು. ಆ, ಮತ್ತೆ ಸಂವಾದದಲ್ಲಿ ಆ, ಬೇರೆ ಬೇರೆ ಆ, ರೈತ ಸಂಘದ ಮುಖಂಡರುಗಳೆಲ್ಲರೂ ಕೂಡ ಇದ್ರು. ತುಂಬ ಜನ ವಿದ್ಯಾರ್ಥಿಗಳು ಕೂಡ ಇದ್ರು.